Happy birthday.
Thank you, thank you, <laughs> thank you.
అట్లా చెప్ప. Happy birthday.
Ke
Wow.
<laughs>
What he was saying to you? Dada, get cake fast, I'm feeling hungry. నాకు ఆకలి ಆಗ್ತಾ ఉంది. के भन्यो तिम्रो डाडालाई?
ఆకలైతా ఉందా నీకు?
ए, यो नछो, बिग्रिन्छ, रुको एक सेकेन्ड.
ఏ ముట్టదు.
ఏమి
Sleep of the
బట్టలు గిఫ్ట్ ఇచ్చిస్నా?
Oh, you remember?
Yeah, ನನ್ನ birthday Cake ನಮ್ಮ ಅತ್ತಿಗೆ ಆರ್ಡರ್ ಮಾಡಿದ್ದು.
You guys got up so late.
ಇವನ್ ಫುಲ್ ಎಕ್ಸೈಟ್ಮೆಂಟ್, ಎಷ್ಟು ಎಕ್ಸೈಟ್ ಆಗಿದ್ದಾನೆ ಇವನು. ನನ್ನ ಬರ್ಡೇಗಿಂತ ಅವನದೇ ಬರ್ಡೇ ಅನ್ಕೊಂಡ್ಬಿಟ್ಟಿದ್ದಾನೆ ಇವನು. ಆ್ಯಕ್ಚುಲಿ ನಾನು ಎಲ್ಲರ ಬರ್ಡೇಗೂ ಇಷ್ಟೇ ಎಕ್ಸೈಟ್ ಆಗಿರ್ತಾನೆ.
Cake ತಿನ್ಬೋದಲ್ಲ.
ಹ್ಞೂ ಫಸ್ಟು ವಿಷಯ ಎಲ್ಲ ಏನಾ ಕಂಡ್ರು ಮುಯ್ దేవునికి మొక్కు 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 నేను మొక్కుతాను.
ఏం ముక్తే?
ఓకే ఉడుకుతామా? One two three.
Happy birthday to you. Happy birthday to you.
అయ్యో
Happy birthday, happy birthday.
Happy birthday.
Happy birthday to you.
thank you, thank you,
Yay! Cut.
thank you.
Happy birthday to you. Happy birthday, happy
వానికి వానికి కావాలా first?
నీకేస్తాను నీకేస్తాను.
birthday to Spurthy. Happy birthday to. अब तिमी खिलाऊ स्फूर्ति अत्तालाई. तिमी खिलाऊ, तिमी खिलाऊ अत्तालाई.
తినిపెట్టు నాకు.
ओइ
అయ్యో
ओइ, अब तिमीले खिलाऊ अत्तालाई.
ఓ నాకు తినిపి నాకు తినిపి నాకు తినిపి దీంట్లోనే తినిపి
हाँ.
తినిపిదాన్ని.
ये
ఓ Good.
Thank you.
Five minutes later. Seven hours later.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸ್ಫೂರ್ತಿ, ನನ್ನ Chinese ಹೆಸರು ಕೌನಾ. ನನ್ನ ಬರ್ಡೇ ವ್ಲಾಗ್ಗೆ ಸ್ವಾಗತ. ಇವತ್ತು ನನಗೆ ಇಪ್ಪತ್ತೈದನೇ ಹುಟ್ಟು ಹಬ್ಬ. ಇಪ್ಪತ್ತೈದು ಅಂತ ಹೇಳ್ಕೊಳೋದಕ್ಕೆ ಒಂಥರ ಫೀಲ್ ಆಗ್ತಿದೆ, because ನಾನು ಚಿಕ್ಕವಳಿದ್ದಾಗ ನಮ್ಮ ಅಣ್ಣ ಇಪ್ಪತ್ತೈದು ವರ್ಷ ಆದಾಗ ನಾನು ಅಯ್ಯೋ ಅಣ್ಣ ಅಂಕಲ್ ಆಗ್ಬಿಟ್ಟೆ ಅಂತ ಅವನ್ನ ರೇಗಿಸ್ತಿದ್ದೆ. ಬಟ್ ಇವಾಗ ನನಗೆ ಇಪ್ಪತ್ತೈದು ವರ್ಷ ಆಗಿದೆ. ಪ್ಲೀಸ್ ಯಾರು ನನ್ನ ಆಂಟಿ ಅಂತ ಹೇಳ್ಬಿಡಿ. ನಿನ್ನೆ ರಾತ್ರಿ ಕೇಕ್ ಕಟ್ ಮಾಡಿಸಿದ್ರು ಮನೆಯಲ್ಲೇ. ಅವ್ನು ಏನಕ್ಕೆ ಅತ್ತ ಅಂತ ನನಗೂ ಗೊತ್ತಿಲ್ಲ. ಇದಕ್ಕಿದ್ದಂಗೆ ಅಳೋಕೆ ಸ್ಟಾರ್ಟ್ ಮಾಡಿಬಿಟ್ಟ. ಅವನಿಗೆ ನಾನು ಸೈಲೆಂಟಾಗಿರು ಅಂತ ಹೇಳಿದ್ದಕ್ಕೆ ನಾನು ಬಂದು ಗಿಲ್ಬಿಟ್ಟ. ಸೊ ಅದನ್ನು ಕೂಡ ತೋರಿಸ್ತೀನಿ. ಇದು ಸ್ವಲ್ಪ ಬರ್ಡೇ ಮೆಮೊರಿ ಥರ ಇದು ಇಲ್ಲಿ ಕಾಣಿಸ್ತಿದೆ ಅಲ್ಲ, ಇಲ್ಲಿ ಮತ್ತು ಇಲ್ಲಿ, ಓ ಮೂರು ಜಾಗದಲ್ಲಿ, ಸಾರಿ, ಇಲ್ಲಿ ಇಲ್ಲಿ ಮತ್ತು ಇಲ್ಲಿ ಮೂರು ಜಾಗದಲ್ಲಿ ಒಂದು ಉಗುರು ಮಾರ್ಕ್ ಬಂದಿದೆ, ರಕ್ತ ಬಂತು. ಸೊ ನನ್ನ ಬರ್ಡೇ ಗಿಫ್ಟ್ ಅದೇ ಅನ್ಕೊತೀನಿ ಅವನ ಕಡೆಯಿಂದ. ಆಬ್ವಿಯಸ್ಲಿ ಮಾರ್ಕ್ ಹೋಗ್ಬಿಡುತ್ತೆ, ಬಟ್ ಈ ವಿಡಿಯೋ ಮುಖಾಂತರ ನಾನು ಅದನ್ನು ನೆನ್ಸ್ಕೊತಾ ಇರ್ಬೋದು, ಬಿ ನನ್ನ ಬರ್ಡೇ ದಿನನೇ ಅವ್ನು ಈ ಮಾರ್ಕ್ ಕೊಟ್ಟ ನನಗೆ ಅಂತ. ಇದು ನಿನ್ನೆ ರಾತ್ರಿ ಬಗ್ಗೆ ಆಯಿತು. ಆ್ಯಂಡ್ ಇವತ್ತು ಬೆಳಿಗ್ಗೆ ನಾನು ಎದ್ದೊಳ್ಬಿಟ್ಟು ಸ್ನಾನ ಮಾಡಿಕೊಂಡು ದೇವರಿಗೆ ಕೈ ಮುಗ್ದುಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಾನು ಮನೆಗೆ ಬಂದೆ. ಮನೆಗೆ ಬಂದಮೇಲೆ ನಮ್ಮಮ್ಮ ಪಲಾವ್ ಮಾಡಿದರು ಮತ್ತು ಜಾಮೂನ್ ಮಾಡಿದರು. ಪ್ರತಿ ಬರ್ಡೇಗೂ, ಅಂದರೆ ನಂದೊಬ್ಬಳದೇ ಅಲ್ಲ, ಮನೇಲಿ ಯಾರದೇ ಬರ್ಡೇ ಬಂದರೂ ನಮ್ಮಮ್ಮ ಏನಾದರೂ ಸ್ಪೆಷಲ್ ಮಾಡ್ತಾರೆ, ಜಾಮೂನ್ ಮಾಡೇ ಮಾಡ್ತಾರೆ ಅಥವಾ ಪಾಯಸ ಮಾಡ್ತಾರೆ. ಸೊ ಇವತ್ತು ಪಲಾವ್ ಜಾಮೂನ್ ಮಾಡಿದರು. ಆ್ಯಂಡ್ ಅದನ್ನು ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿದೆ. ಇವಾಗ ಬಂದು ನಾನು ರೆಡಿ ಆಗಬೇಕು. ರೆಡಿ ಏನಕ್ಕೆ ಅಂದರೆ ನನ್ನ ಫ್ರೆಂಡ್ಸ್ ಮೀಟ್ ಮಾಡೋಣ ಅಂತ ಹೇಳಿದ್ದಾರೆ. ಬರ್ಡೇ Dress ನಾನು ಆರ್ಡರ್ ಮಾಡಿದ್ದೆ ಆನ್ಲೈನಲ್ಲಿ, ಅದು ನಿಮಗೆ ತೋರಿಸ್ತೀನಿ. ಇದೇ ನನ್ನ ಇಪ್ಪತ್ತೈದನೇ ವರ್ಷದ ಬರ್ಡೇ Dress. ನೋಡೋಕೆ ಹೆಂಗಿದೆ, ಬಟ್ ಹಾಕ್ಕೊಂಡ್ಮೇಲೆ ಚೆನ್ನಾಗಿರುತ್ತೆ, ಖಂಡಿತ ಪ್ರಾಮಿಸ್ ಮಾಡ್ತೀನಿ ಚೆನ್ನಾಗಿದೆ ಅಂತ. ಆ್ಯಂಡ್ ಇವಾಗ ಹಾಕ್ಕೊಂಡಿದ್ದೀನಲ್ಲ, ಇದು ಕೂಡ ಒಂಥರ ಬರ್ಡೇ ಡ್ರೆಸ್ಸೇ. ಇವಾಗ ಜಸ್ಟ್ ಸ್ನಾನ ಮಾಡ್ಕೊಂಡ ತಕ್ಷಣ ಹೊಸ ಬಟ್ಟೆ ಹಾಕ್ಬೇಕಂತ ನಾನು ಹಾಕಿದ್ದೀನಿ. ಬಟ್ ಇದನ್ನು ನಾನು ನಾಳೆ ಫ್ಯಾಮ್ಲಿ Dinner ಹೋಗ್ತಾ ಇದ್ದೀನಿ. ಸೊ ಫ್ಯಾಮ್ಲಿ ಜೊತೆ Dinner ಹೋದಾಗ ಈ ಡ್ರೆಸ್ನ ಹಾಕ್ಕೋತೀನಿ. ಇದು ನನ್ನ ಬರ್ಡೇ ಔಟ್ಫಿಟ್. ಫುಲ್ ಔಟ್ಫಿಟ್ ನಾನು ರೆಸ್ಟೋರೆಂಟ್ಗೆ ಹೋಗ್ಬಿಟ್ಟು ತೋರಿಸ್ತೀನಿ. ಬಟ್ ಇವತ್ತು ನಾನು ಈ ಥರ ರೆಡಿ ಆಗಿದ್ದೀನಿ. ನಮ್ಮಮ್ಮ ಕ್ಯಾಬಲ್ಲಿ ಹೋಗೋವಾಗ ಸ್ವೆಟರ್ ಹಾಕ್ಕೊಂಡು ಹೋಗು ಅಂದರು, ಸೊ ಒಂದು ಸ್ವೆಟರ್ನ ಹಾಕ್ಕೊತಾ ಇದ್ದೀನಿ. ಮೇಕಪ್ ಹೇಗಿದೆ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಡ್ರೆಸ್ನ ನಾನು ಆಮೇಲೆ ತೋರಿಸ್ತೀನಿ, ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನ್ನ ಫ್ರೆಂಡ್ಸ್ ವೆಯ್ಟ್ ಮಾಡ್ತಿದ್ರೆ, ಸೊ ಯಾವುದೇ ತಡ ಮಾಡ್ದಿರಾ ಅಲ್ಲಿಗೆ ಹೋಗ್ತೀನಿ. ಇವಾಗ Dinner ಮಾಡೋಕ್ಕೆ ಫ್ರೆಂಡ್ಸ್ ಜೊತೆ ಬಂದಿದ್ದೀನಿ. ಆ್ಯಂಡ್ ಆರ್ಡ್ರ್ ಮಾಡಿದ್ದೀವಿ, ಎಲ್ಲ ಬಂದಿದೆ. ಆ್ಯಂಡ್ ಅವ್ರು ಕ್ಯಾಮ್ರಾ ಶೈ ಇದ್ದಾರೆ, ಸೊ ಕ್ಯಾಮ್ರಾದಲ್ಲಿ ಬರಲ್ವಂತೆ. ಇವಾಗ ಮನೆಗೆ ವಾಪಸ್ ಬಂದಿದ್ದೀನಿ. ಆ್ಯಕ್ಚುಲಿ ಇವಾಗ ಪೇಂಟಿಂಗ್ ಮಾಡೋಣ ಅಂದ್ಕೊಂಡೆ. ಟ್ವೆಂಟಿ ಫಿಫ್ತ್ ಬರ್ಡೇಗೆ ನನಗೆ ನಾನೇ ಗಿಫ್ಟ್ ಕೊಟ್ಕೊಳ್ಳೋಣ ಅಂದ್ಕೊಂಡೆ, ಆದರೆ ಇವಾಗ ಟೈಮ್ ಆಗಿಬಿಟ್ಟಿದೆ. ಇಷ್ಟೊತ್ತು ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ ಆ್ಯಂಡ್ ನಮ್ಮ ಲಕ್ಕಿ ಜೊತೆ ಟೈಮ್ ಸ್ಪೆಂಡ್ ಮಾಡಿದೆ, ಅದನ್ನು ವಾಕಿಂಗ್ ಕರ್ಕೊಂಡು ಹೋಗಿ ಬಂದೆ. ಇವಾಗ ಟೈಮ್ ಹತ್ರ ಹತ್ರ ಲೆವೆನ್ ಥರ್ಟಿ ನೈನ್ ಆಗಿದೆ. ಆ್ಯಂಡ್ ಮೇಕಪ್ ಇನ್ನೂ ತೆಗ್ದಿಲ್ಲ, ಹೋಗ್ಬಿಟ್ಟು ಇವಾಗ ತೆಗಿಬೇಕು. ಆ್ಯಕ್ಚುಲಿ ನಾನು ಏನು ಅಂದ್ಕೊಂಡೆ ಅಂದರೆ, ಹೇಗಿದ್ದರೂ ಮೇಕಪ್ ಮಾಡ್ಕೊಂಡಿದ್ದೀನಲ್ಲ, ಹಾಗೆ ಪೇಂಟಿಂಗ್ ಮಾಡ್ತಾ ಚೆನ್ನಾಗೂ ಕಾಣಿಸ್ತೀನಿ, ಪೇಂಟಿಂಗು ಚೆನ್ನಾಗಿ ಬರುತ್ತೆ ಅಂದ್ಕೊಂಡೆ. ಬಟ್ ನೋಡಿದ್ರೆ ಟೈಮೇ ಆಗೋಯ್ತು. ಇನ್ನೊಂದು ಇಂಪಾರ್ಟೆಂಟ್ ನಿಮ್ಮ ಹತ್ರ ಹಂಚ್ಕೋಬೇಕು. ನನ್ನ ಫ್ಯಾಮ್ಲಿನ ಹೇಗೆ ನೋಡ್ತೀನೋ ಹಾಗೆ ನಿಮ್ಮನ್ನು ಕೂಡ ನಾನು ಫ್ಯಾಮ್ಲಿಯಾಗೆ ನೋಡೋದು. ನಾನು ಯೂಟ್ಯೂಬ್ ಇನ್ಸ್ಟಾಗ್ರಾಮಲ್ಲಿ ಕ್ರಿಯೇಟ್ ಮಾಡ್ಕೊಂಡಿರುವ ಫ್ಯಾಮ್ಲಿಯಲ್ಲಿ ಒನ್ ಮೇನ್ ಮೆಂಬರ್ ಬಂದುಬಿಟ್ಟು ಅರ್ಚನಾ ಅವರು. ಸೊ ಅರ್ಚನಾ ಅವ್ರ ಬಗ್ಗೆ ಇವತ್ತಿನ ದಿನ ನಾನು ಮಾತಾಡಿಲ್ಲ ಅಂದರೆ ನನಗೆ ಸಮಾಧಾನನೇ ಇಲ್ಲ. ಫಸ್ಟ್ ಆಫ್ ಆಲ್ ಅರ್ಚನಾ ಅವರೇ, thank you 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 so much. ನಿಮ್ಗೆ ಎಷ್ಟು thank you ಹೇಳಿದ್ರು ನನಗೆ ಸಾಲಲ್ಲ ಅನಿಸುತ್ತೆ. ಈ ಲೈಫ್ ನಂದು ಎಷ್ಟಿರುತ್ತೋ ಅಷ್ಟುವರೆಗೂ ನಾನು ನಿಮ್ಮನ್ನು ನೆನ್ಸ್ಕೊತಾನೇ ಇರ್ತೀನಿ. Because ನನಗೋಸ್ಕರ ಇಷ್ಟೊಂದು ಯಾರು ಮಾಡಿಲ್ಲ ಅಂದ್ಕೊತೀನಿ. I mean apart from family and friends. So ಇಷ್ಟು ಲೈಕ್ ಒಂದು ಆನ್ಲೈನ್ ಮುಖಾಂತರ ನೀವು ನನ್ನ ಸ್ಟಾರ್ಟಿಂಗಿಂದನೂ ಫಾಲೋ ಮಾಡ್ತಿದ್ದೀರಾ ಆ್ಯಂಡ್ ನನಗೋಸ್ಕರ ಫ್ಯಾನ್ ಪೇಜ್ ಕ್ರಿಯೇಟ್ ಮಾಡಿದ್ದೀರಾ. ಅದೆಲ್ಲ ಬೇರೆ ಫ್ಯಾನ್ಸು ಮಾಡ್ತಾರೆ, ಬಟ್ ನೀವು ನನಗೋಸ್ಕರ ಮಾಡಿರೋದು ನಾನು ಲೈಕ್ ಯಾರನ್ನೂ ನೋಡಿಲ್ಲ ಅಂದ್ಕೊತೀನಿ. ನನ್ನ ಬರ್ಡೇ ಅಂತ ನೀವು ನಿಮ್ಮ ಪಾಕೆಟ್ ಮನಿ ಅಥವಾ ನೀವು ಕೂಡಿಟ್ಟಿರೋ ದುಡ್ಡಲ್ಲಿ ನನ್ನ ಹೆಸರಲ್ಲಿ ನೀವು ದಾನ ಮಾಡಿರೋದು, ಅಂದರೆ ಅನ್ನದಾನ ಮಾಡಿರೋದು ನಿಜವಾಗ್ಲೂ I can't believe it. Like ನಮ್ಮ ಫ್ಯಾಮ್ಲಿಯವರೆಲ್ಲರಿಗೂ ತೋರಿಸ್ದೆ, ಅವರೆಲ್ಲರಿಗೂ ಖುಷಿಪಟ್ಟರು. ನನಗೆ ಮಾತಾಡೋಕ್ಕೆ ಪದಗಳು ಸಿಗ್ತಿಲ್ಲ, ಅಷ್ಟು ಖುಷಿ ಆಯಿತು. ಲೈಕ್ ಇವಾಗಲೂ ನನ್ನ ಮುಖದಲ್ಲಿ ನಿಮಗೆ ಖುಷಿ ಕಾಣಿಸುತ್ತೆ ಅನ್ಕೊತೀನಿ, ಎಷ್ಟು ಖುಷಿಯಾಗಿದ್ದೆ ಅಂತ. So once again thank you so much Archana ಅವರೇ. I love you so much, lots of love. And ಇನ್ನೊಂದು thanks, ನನಗೆ ಯಾರ್ಯಾರು ವಿಶ್ ಮಾಡಿದಿರೋ ಎಲ್ಲರಿಗೂ ಹೇಳೋಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲರಿಗೂ thank you, thank you so much. ನಿಮ್ಮ ದಿನದಲ್ಲಿ ಟೈಮ್ ಸೈಡ್ಗಿಟ್ಟು ನನಗೋಸ್ಕರ ವಿಶ್ ಮಾಡಿದ್ದಕ್ಕೆ thank you so much. ಯೂಟ್ಯೂಬಲ್ಲಿ ಯಾರಿಗೂ ಗೊತ್ತಿಲ್ಲ ಅನ್ಕೊತೀನಿ, ಬಟ್ ಇನ್ಸ್ಟಾಗ್ರಾಮಲ್ಲಿ ನಾನು ಸ್ಟೋರಿ ಹಾಕಿದ್ರಿಂದ ಸಾಕಷ್ಟು ಜನಕ್ಕೆ ಗೊತ್ತಾಗಿದೆ. ಯಾರ್ಯಾರು ನಿಮ್ಮ ದಿನದಲ್ಲಿ ಒಂದು ನಿಮಿಷ ಸೈಡ್ಗಿಟ್ಟು ನನಗೆ ವಿಶ್ ಮಾಡಿದಿರೋ ಎಲ್ಲರಿಗೂ thank you so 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 much. ಇಲ್ಲಿ ನೋಡಿ ನನ್ನ ಜೊತೆ ಯಾರಿದ್ದಾರೆ.
ಎಲ್ಲರಿಗೂ ನಮಸ್ಕಾರ, ಹಾಯ್.
ನಾನು ಹೇಳ್ಕೊಟ್ಟೆ ಎಲ್ರಿಗೂ ನಮಸ್ಕಾರ ಹೇಳು ಅಂತ. ಅವ್ನು ನಾನು ಏನು ಹೇಳಿ ಏನು ಹೇಳಿ ಅಂತಿದ್ದ. ಅಲ್ಲಿ ನೋಡಿ ನಮ್ಮಮ್ಮ.
ಹೆಂಗಿದ್ರೆ ಹಂಗೆ ಹಚ್ಬಿಡ್ತಾಳೆ.
ಇವನೇ ನನ್ನ ಸ್ಕೂಲ್ ಜೂನಿಯರ್, ನನ್ನ ತಮ್ಮ ಥರ ಇವನು.
ಓಕೆ.
ಅವನು ನನ್ನ ಬರ್ಡೇ ಸೆಲೆಬ್ರೇಟ್ ಮಾಡೋಕ್ಕೆ ಕೇಕ್ ತಂದಿದ್ದಾನೆ, ಚಾಕ್ಲೇಟ್ಸ್ ತಂದಿದ್ದಾನೆ. Thank you.
ಎಲ್ಲ ಹಾಕ್ಬಿಡ್ತಾಳೆ ನೋಡು.
ಮೀ ಓಹೋ, ಎಲ್ಲೋಗ್ಬಿಟ್ಟಿದ್ದಾನೆ ನೋಡು ನಾಚಿಕೆಗೆ ಬಚ್ಚಿಕೊಂಡು. ಒಂದು ಕೇಕು ಓ ನೋಡ್ಬಿಟ್ಟು ಹೊಡೋಗ್ಬಿಟ್ಟ ಮತ್ತೆ. ಚೆನ್ನಾಗಿದೆ ಕೇಕು,
ಇವಾಗ ಅವ್ನು ಎಷ್ಟು ಚೆನ್ನಾಗಿ ಆಡ್ತಾ ಇದ್ದ. ನಾನು ಬರ್ತೀನಿ, ನಾನು
thank you.
Hello,
ಓ ಶಕ್ತಿಮಾನ್.
ಹಾಂ, ನಾ
ಸ್ಪೈಡರ್ ಮ್ಯಾನ್ ಅದೇ.
ನಾನಾ ಆಚೆ ಹೋಗ್ತಾ ಇದ್ದೀನಿ ಇವಾಗ.
ಸೈಡ್
Spider Man Shaktimaan?
ಯಾವ ಮ್ಯಾನ್ ನೀವು?
ಮಿಸ್ಟರ್ ಸ್ಪೈಡರ್ ಮ್ಯಾನ ಶಕ್ತಿಮಾನ ನೀನು?
Spider Man.
Hello, excuse me, ಹೇಳೋ. ಸೊ ಸ್ಪೈಡರ್ ಮ್ಯಾನಾ? ಓಹೋ ಓಹೋ ಓಹೋ,
ಸ್ಪೈಡರ್ ಮ್ಯಾನ್.
ಅಟ್ಲ ಉಲ್ಟಾ ತಿಪ್ಪು ಅನ್ನಿ ನೋಡು, ಹಿಂಗೆ ಸ್ಪೈಡರ್ ಮ್ಯಾನ್ ಆಟ ಆಡೋದು ಅವನು.
ಓ.
ಅಣ್ಣಯ್ಯ ಕಮಲೇಶ್.
ಹಾಯ್.
చూಡ್రా.
ಓ ನೀಕಿನ ಪೊಡು ಉಂಡಡು.
నల్లగా ఉండవు.
ಏ ಕಮ್ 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 ಕಮ್.
ಆಗ ಸುಸ್ತುರ್ ಬತ್ತಿ.
See, see, see. Happy birthday to you.
One చెప్పు ఒకటే ఒకటను.
Only one.
ಅಣ್ಣ thank you ಸಪ್ಪ, ಅಣ್ಣ thank you ಸಪ್ಪ.
Not Anna, uncle.
Oh oh yeah, uncle uncle.
ವಾ వానికి అంకల్ అన్న కాదు.
Atta is auntie, then auntie's friend is uncle.
ಇಲ್ಲ, ಅನ್ನ ಅನ್ನ
Ah.
ಅಣ್ಣನ ಅಂಕಲ, ಅಣ್ಣನ ಅಂಕಲ, ಅಂಕಲ್.
ಅನ್ನ. ಅಂಕಲ್ ಅಂತ ಚಿಕ್ಕ ವಯಸ್ಸು ಅವ್ರಿಗೆ ಅಂಕಲ್.
ಇವಾಗ ನಾನು ರೆಡಿ ಆಗಿ ಆಯಿತು, ಸಿಂಪಲ್ ಆಗಿ ರೆಡಿ ಆಗಿದ್ದೀನಿ. ಆ್ಯಂಡ್ ಫ್ಯಾಮಿಲಿ Dinner ಗೆ ಹೋಗ್ತಾ ಇದ್ದೀವಿ ಎಚ್ ಎಸ್ ಆರ್ ಅಲ್ಲಿ ರಾಷ್ಟ್ರಕೂಟಾಸ್ ಅನ್ನೋ ರೆಸ್ಟೋರೆಂಟ್ಗೆ.
ಇದೆ.
ಮತ್ತು ಅಲ್ಲಿ ಹೋಗ್ಬಿಟ್ಟು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಅಣ್ಣ ಇವಾಗ ರಾಷ್ಟ್ರಕೂಟಾಸ್ಗೆ ಬಂದಿದ್ದೀವಿ. ನಾನು ಆ್ಯಕ್ಚುಲಿ ಸ್ವಿಗ್ಗಿ ಮತ್ತು ಝೊಮ್ಯಾಟೊ ಅಲ್ಲಿ ನೆಗೆಟಿವ್ ರಿವ್ಯೂಸ್ ನೋಡಿದ್ದೆ, ಏನಕ್ಕಂತ ಗೊತ್ತಾಗಿಲ್ಲ. ಬಟ್ ಇವಾಗ ನೋಡಿ, ಇದರಲ್ಲಿ ನಮ್ಮ ಅಣ್ಣ ಸ್ವಿಗ್ಗಿಯಲ್ಲಿ ಪ್ರೀ ಬುಕ್ ಮಾಡ್ಕೊಂಡಿದ್ದ. ಒಂದು ನಿಮಿಷ ತೋರಿಸ್ತೀನಿ. ಇಲ್ಲಿ ಪ್ರೀ ಬುಕ್ಕಲ್ಲಿ ತೋರಿಸಿದ್ದಾರೆ, per person twenty five rupees charge ಕಟ್ಟಿದ್ವಿ. ಆ್ಯಂಡ್ ಇಲ್ಲಿ flat ten percent off plus free drinks ಅಂತ ಇದೆ. ನೋಡಿ, ನೀವೇ ನೋಡ್ಕೊಳ್ಳಿ, ನೀವೇ ನೋಡ್ಕೊಳ್ಳಿ, ಓಕೆನಾ? ನಾವು ಏಯ್ಟ್ ಏಯ್ಟ್ ಓ ಕ್ಲಾಕಿಂತ ಮುಂಚೆನೇ ಬಂದಿದ್ವಿ ಇಲ್ಲಿಗೆ. ಅವ್ರ ಹತ್ರ ಹೋಗ್ಬಿಟ್ಟು ಕೇಳಿದ್ರೆ ಫ್ರೀ ಡ್ರಿಂಕ್ಸ್ ಎಲ್ಲ ಏನೂ ಇಲ್ಲ, ನಾವು ಕೊಡಲ್ಲ, ನೀವು ಸ್ವಿಗ್ಗಿ ಅವ್ರನ್ನೇ ಕೇಳ್ಕೊಳ್ಳಿ, ನಾವು ಕೊಡಲ್ಲ ನಿಮಗೆ ಅಂತ ಹೇಳಿದ್ರು. ನಾನು ನಮ್ಮ ಅತ್ತಿಗೆ ಹೋಗಿ ಕೇಳಿದ್ರೆ ಎಷ್ಟು ರೂಡಾಗಿ ಹೇಳಿದ್ರು, ಹಿಂಗೆ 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 ಹೇಳಿದ್ರು, ಹೋಗಿ ಅವ್ರನ್ನೇ ಕೇಳ್ಕೊಳ್ಳಿ ಅಂತ. ಸೊ ಅದಕ್ಕೆ ನಿಮ್ಮ ಹತ್ರ ಹೇಳೋಣ ಅಂದ್ಕೊಂಡೆ, ಹೇಳ್ತಾ ಇದ್ದೀನಿ. ಇಲ್ಲಿ ಬರೋರು ಸ್ವಲ್ಪ ಫುಡ್ಗೆ ಮಾತ್ರ ಬರೋಂಗಿದ್ರೆ ಬನ್ನಿ. ಕಸ್ಟಮರ್ ಸರ್ವಿಸ್ ವರ್ಸ್ಟ್ ಆಗಿದೆ. ಎಲ್ಲರೂ ಅಲ್ಲಿ ನಿಂತ್ಕೊಂಡು ಲೈನಾಗಿ ನಿಂತ್ಕೊಂಡು ಗಾಸಿಪ್ ಮಾಡ್ತಾ ಇದ್ದಾರೆ. ಏನು ಬೇಕು ಏನು ವಿಚಾರಿಸ್ತಾನೂ ಇಲ್ಲ ಯಾರೂ. ಬಟ್ ಕಸ್ಟಮರ್ ಸರ್ವಿಸ್ ಚೆನ್ನಾಗಿಲ್ಲ. ಸ್ಪೆಷಲಿ ರಿಸೆಪ್ಷನಿಸ್ಟಲ್ಲಿ ಯಾರು ಕೂತ್ಕೊಂಡಿದ್ರೋ ಅವ್ರು ಸರಿನೇ ಇಲ್ಲ, ರೂಡಾಗಿ ಮಾತಾಡ್ತಾರೆ ಕಸ್ಟಮರ್ಸ್ ಹತ್ರ. ಯಾರು ಬರಬಾರ್ದು ಅನ್ಕೊಂತೀನಿ ಅವ್ರ ಪ್ರಕಾರ. ಸೊ ಅದಕ್ಕೆ ಆ ಥರ ಮಾತಾಡ್ತಿರ್ಬೋದು.
దానికే.
Dinner ಮಾಡಿ ಆಯಿತು, ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ.
ನನ್ನ ಹೆಸರು ರಾಷ್ಟ್ರ ಬೋರ್ಡ್ ಬೋರ್ಡ್ ಬಿಡ್ಕ.
ಬೋರ್ಡ್ನ ಬೋರ್ಡ್ನ ರೆಕಾರ್ಡ್ ಮಾಡ್ಬೇಕಂತೆ ನಮ್ಮ ಅಪ್ಪ ಹೇಳ್ತಿದ್ದಾರೆ. ಸರ್ವಿಸ್ ಅಂತೂ ಚೆನ್ನಾಗಿಲ್ಲ, ತುಂಬ ಲೇಟಾಗಿ ಸರ್ವ್ ಮಾಡ್ತಾರೆ. ಬಟ್ ವೆಜ್ ಐಟಮ್ಸ್ ಚೆನ್ನಾಗಿತ್ತು, ನಾನ್ ವೆಜ್ ಏನು ಅಷ್ಟು ಚೆನ್ನಾಗಿರ್ಲಿಲ್ಲ. ದೊಣ್ಣೆ ಬಿರಿಯಾನಿ ಒಂದು ಚೆನ್ನಾಗಿತ್ತು ಅಷ್ಟೇ. ನಮ್ಮ ಅಣ್ಣಗೆ ಅತ್ತಿಗೆಗೆ ಯಾವುದು ಇಷ್ಟ ಆಗಿಲ್ವಂತೆ. ಏನ್ ನೋಡಿ, ಏನೋ ಮಾಡ್ತಾ ಇದೀಯಾ? ಏಮೈಪಯ್ಯ
ನಾನು ನಿಕ್ಕರ್ ಎಳ್ಕೊತಾ ಇದ್ದೀನಿ.
ಏಮೈಪಯ್ಯ, ಅಯ್ಯೋ ಏನೋ ಮಾಡ್ತಿದ್ಯಾ? ಏ ಏನ್ ಮಾಡ್ತಿದ್ಯಾ? ಅವನ್ ನೋಡಿ
ನನಗೆ ಕಚ್ಬಿಟ್ಟು ಏನೋ ಇರುವೆ ಕಚ್ಬಿಟ್ಟು.
ಏನ್ ಮಾಡ್ತಿದ್ದೆ ಹೇಳು? ಏನೋ ಮಾಡ್ತಿದ್ದೆ? ನನ್ ಪರ್ಸ್ ಮುಟ್ಬೇಕಾ?
ಚೇ ನನ್ನೇ
ಓ తీస్తావు, ನಿಲ್ಸ್ಕೋ ನಿಲ್ಸ್ಕೋರಾ, ಅಮ್ಮ ಜೊತೆ ಫೋಟೋ ತೀಯಲ್ನಂಟ.
ನೀನು ಎತ್ಕೊಂಡಾಗ.
ಪೇಂಟಿಂಗ್ ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು, ಇಲ್ಲಿ ಶೀಟ್ ಹಾಕಿದ್ದೀನಿ. ಸೊ ಈ ಶೀಟ್ ಮೇಲೆ ಇವಾಗ ಪೇಂಟಿಂಗ್ ಮಾಡ್ತೀನಿ. ಏನು ಮಾಡ್ತೀನಿ ಅಂತ ಗೆಸ್ ಮಾಡ್ತಾ ಇರಿ, ನಾನು ಮಾಡಿ ಮುಗಿಸಿದ ಮೇಲೆ ತೋರಿಸ್ತೀನಿ ನಿಮಗೆ.
Many hours later.
ಕೊನೆಗೂ ನಾನು ಪೇಂಟಿಂಗ್ ಮಾಡಿ ಮುಗಿಸ್ದೆ. ಆ್ಯಂಡ್ ಇವಾಗ ಟೈಮ್ ಬಂದು ಮಧ್ಯರಾತ್ರಿ ಎರಡು ಗಂಟೆ. ಮೂರ್ ಅವರ್ ತೊಗೊಂಡಿದ್ದೀನಿ ಪೇಂಟಿಂಗ್ ಮಾಡೋಕ್ಕೆ. ನನಗೆ ಸಮಾಧಾನ ಇಲ್ಲ, ಚೆನ್ನಾಗಿಲ್ಲ ಅಂತ ಅನಿಸ್ತು. ಬಟ್ ನಿಮಗೆ ತೋರಿಸ್ತೀನಿ ಹೇಗೆ ಬಂದಿದೆ ಅಂತ. ಇದು ನನ್ನ ಇಪ್ಪತ್ತೈದನೇ ವರ್ಷಕ್ಕೆ ಮಾಡಿದ್ದಂಥ ಪೇಂಟಿಂಗ್ ಈ ಥರ ಬಂದಿದೆ. ಆ್ಯಂಡ್ ಮಧ್ಯದಲ್ಲಿ ಸ್ವಲ್ಪ ಕೆಟ್ಟೋಗಿದೆ. ಲೈಕ್ ಆರ್ಟಲ್ಲಿ ಮಿಸ್ಟೇಕ್ಸ್ ಅನ್ನೋದು ಇರಲ್ಲ. So every mistakes create a beautiful thing ಅಂತ ಹೇಳ್ತಾರೆ. ಇನ್ನೂ ಡ್ರೈ ಆಗಬೇಕು, ಬಟ್ ಈ ಥರ ಇದೆ. ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ನನಗೆ ತಿಳಿಸಿ. ಇದನ್ನು ಹೇಳ್ತಾ ನನ್ನ Birthday Vlog ಇಲ್ಲಿಗೆ ಮುಗಿತಾ ಬಂತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ, ಇದೇ ಥರ ಕಂಟೆಂಟ್ ಇನ್ನೂ ನೋಡ್ತಾ ಇರಬೇಕು ಅಂದ್ಕೊಂಡ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನಿಮಗೆ ಏನೇ ಅನಿಸಿಕೆ ಇದ್ದರೂ, ಏನೇ ಅಭಿಪ್ರಾಯ ಇದ್ದರೂ ಅದನ್ನು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ನಿಮ್ಮ ಕಮೆಂಟ್ಸ್ ಓದ್ತಾ ಇರ್ತೀನಿ. ನಾನು ನಿಮ್ಮನ್ನು ಇನ್ನೊಂದು ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಸಚಿಯನ್.